A one TV news ವೀಕ್ಷಕರಿಗೆ ಸ್ವಾಗತ. ವೈದ್ಯರ ನಿರ್ಲಕ್ಷ್ಯಕ್ಕೆ ವ್ಯಕ್ತಿ ಸಾವು, ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಘಟನೆ. ಶ್ರೀನಿವಾಸಪುರ ಮೂಲದ ಪಾಪಿರೆಡ್ಡಿ ಸಾವನ್ನಪ್ಪಿದ ವ್ಯಕ್ತಿ. ಅಪರಿಚಿತ ವಾಹನ ಡಿಕ್ಕಿಯಾಗಿ ಗಂಭೀರ ಗಾಯಗೊಂಡಿದ್ದ ವ್ಯಕ್ತಿಗೆ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಸೂಕ್ತ ರೀತಿಯಲ್ಲಿ ಪ್ರಥಮ ಚಿಕಿತ್ಸೆ ನೀಡದೆ ಹೆಚ್ಚಿನ ಚಿಕಿತ್ಸೆಗಾಗಿ ಬೇರೆ ಕಡೆ ಸ್ಥಳಾಂತರ ಮಾಡಲು ಆಂಬ್ಯುಲೆನ್ಸ್ ವಿಳಂಬವಾದ ಕಾರಣಕ್ಕೆ ವ್ಯಕ್ತಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಚಿಂತಾಮಣಿ ತಾಲೂಕಿನ ಮರಿನಾಯಕನಹಳ್ಳಿ ಬಳಿ ರಾತ್ರಿ ಶ್ರೀನಿವಾಸಪುರ ತಾಲೂಕಿನ ಹೊಸಹೊಡ್ಯ ಗ್ರಾಮದ ಪಾಪಿರೆಡ್ಡಿ ಅರವತ್ತಾರು ವರ್ಷದ ವ್ಯಕ್ತಿ ದ್ವಿಚಕ್ರ ವಾಹನದಲ್ಲಿ ತನ್ನ ಊರಿನ ಕಡೆ ಹೋಗುತ್ತಿದ್ದ ವೇಳೆ ಅಪರಿಚಿತ ವಾಹನ ಡಿಕ್ಕಿ ಹೊಡೆದಿದೆ. ಕೂಡಲೇ ಆತನನ್ನ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು ಪ್ರಥಮ ಚಿಕಿತ್ಸೆ ಸೂಕ್ತ ರೀತಿಯಲ್ಲಿ ನೀಡದೆ ನಿರ್ಲಕ್ಷ್ಯ ತೋರಿ ಆಸ್ಪತ್ರೆಯ ಚೀಟಿಯಲ್ಲಿ ಹೈಯರ್ ಆಸ್ಪತ್ರೆಗೆ ಹೋಗಿ ಎಂದು ವೈದ್ಯರು ಬರೆದುಕೊಟ್ಟರು. ನಂತರ ಆಂಬ್ಯುಲೆನ್ಸ್ ತಡವಾಗಿ ಬಂದು ಗಾಯಾಳುಗೆ ಬೆಂಗಳೂರಿಗೆ ಕರೆದುಕೊಂಡು ಹೋಗುತ್ತಿದ್ದಾಗ ಹೊಸಕೋಟೆ ಬಳಿ ಗಾಯಾಳು ಮೃತಪಟ್ಟಿದ್ದಾನೆ. ಇದಕ್ಕೆ ಆಕ್ರೋಶಗೊಂಡ ವಕೀಲರಾದ ಮಂಜುನಾಥ್ ರೆಡ್ಡಿಯವರು ಮಾತನಾಡಿ, ಪಾಪಿರೆಡ್ಡಿ ದ್ವಿಚಕ್ರ ವಾಹನ ಅಪಘಾತದಲ್ಲಿ ಗಂಭೀರ ಗಾಯಗೊಂಡಿದ್ದು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯ ಸೂಕ್ತ ರೀತಿಯಲ್ಲಿ ಪ್ರಥಮ ಚಿಕಿತ್ಸೆ ನೀಡದೆ ಬೇರೆ ಕಡೆ ಸ್ಥಳಾಂತರ ಮಾಡಲು ವಿಳಂಬವಾದ ಕಾರಣ ಗಾಯಾಳು ಮೃತಪಟ್ಟಿದ್ದಾನೆ. ಇದಕ್ಕೆ ನೇರ ಕಾರಣ ವೈದ್ಯರ ನಿರ್ಲಕ್ಷ್ಯ ಎಂದು ಗಂಭೀರ ಆರೋಪ ಮಾಡಿದರು. ಈ ಹಿಂದೆಯೂ ಸಹ ಸಮುದಾಯಕ್ಕೆ ಸರಿಯಾಗಿ ಆಂಬ್ಯುಲೆನ್ಸ್ಗಳು ಬರದೇ ಇರುವ ಕಾರಣಕ್ಕೆ ಹಲವು ಜನರು ಮೃತಪಟ್ಟಿರುವ ಉದಾಹರಣೆಗಳು ಇದ್ದರೂ ಸಹ ಆಸ್ಪತ್ರೆಯಲ್ಲಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಸರಿಪಡಿಸಲು ಯಾರೂ ಸಹ ಮುಂದಾಗುತ್ತಿಲ್ಲ ಎಂದು ಹೇಳಿದರು.
ರೆಫರ್ ಡಿ ಎಚ್ ಓ ನೀವು ಹೋಗಿದ್ಯಲ್ಲಿ ಯಾರು ಡಿ ಎಚ್ ಓ ನಂಬರ್ ಕೊಡಮ್ಮ ಅಲ್ಲಿ, ಮಾಡಮ್ಮ ಕಾಲಲ್ಲಿ ಕರ್ಸಮ್ಮ ಇಲ್ಲಿ ಸಾಲ್ದಾವ ಎರಡು ಮೂರು ಬಾಣೆ ಸಾಯಿಸ್ ಹಾಕಿದ್ದೀರಾ. ಇನ್ನೊಂದ್ ಕಡೆ ಗಲಾಟೆ ಆಯ್ತು. ಏನ್ ಆಸ್ಪತ್ರೆ ಕಾಮನ್ ಸೆನ್ಸ್ ಇಲ್ವಾ ನಿಮ್ಗೆ? ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಸಿಸ್ಟರ್ಸ್ ಇದ್ದೀರಾ ಇಲ್ಲಿ? ಏನ್ ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ? ಡೆಡ್ ಬಾಡಿ ಅಲ್ಲಿ ಬಿದ್ದಿದ್ದು ಅಲ್ಲಿ ಬಂದು ನೋಡೋ ಯೋಗ್ಯತೆ ಇಲ್ಲ ಒಬ್ರಿಗೆ. ಯಾರು ಡೆಡ್ ಬಾಡಿ ಕರ್ಕೊಂಡು ಒಳಗೆ ಕೂರ್ಸೋರು?
ಸರ್, ಶಿಫ್ಟ್ ಮಾಡೋಕ್ಕೆ ನಾನು ಬಂದ್ನಲ್ಲ ಸರ್.
ಏ ಶಿಫ್ಟ್ ಮಾಡೋದಲ್ಲ, ಯಾ ನಿನ್ ಡಾಕ್ಟರ್ಗೆ ಇಂಟಿಮೇಷನ್ ಕೊಡ್ಬೇಕಾ ಬೇಡ ನೀನು?
ಆ್ಯಕ್ಚುಲಿ ಪಿ
ಏ ಡೆಡ್ ಬಾಡಿ ಬಂದ್ರೆ ಯಾರು ಡೆಡ್ ಬಾಡಿ ಅಲ್ವಾ ಅಂತ ಇದು ಚೆಕ್ ಮಾಡಿ ಹೇಳೋದಾರ? ನೀನ್ ಹೇಳ್ತೀಯ, ಅವ್ರು ಹೇಳ್ತಾರ?
ಕ್ಲಿಯರೆನ್ಸ್ ನೀವೇ ಮಾಡ್ಕೊಂಬಂದಿದ್ರಲ್ಲ ಸರ್.
ಏ ಅವೆಲ್ಲ ಬೇಡಪ್ಪ, ಡೆಡ್ ಬಾಡಿನ ಬದುಕಿದಾನ ಯಾರು ಚೆಕ್ ಮಾಡಿ ಹೇಳೋದು? ನೀನ್ ಹೇಳ್ಬೇಕಾ ಅವ್ರು ಹೇಳ್ಬೇಕಾ?
ಶಿಫ್ಟ್ ಮಾಡಿದ್ರೆ ಸಾರ್ನ ಸಾರ್ನ ಕರ್ಕೊಂಬಂದು ಸಾರ್ ಇನ್ಫಾರ್ಮ್ ಮಾಡ್ತಾ ಇದ್ದೀವಿ ಸರ್.
ಏ ಅವೆಲ್ಲ ಬೇಡಪ್ಪ, ನಾನು ಹೇಳೋದಕ್ಕೆ ಸಿಂಪಲ್ ಆಗಿ ನಾನು ಹೇಳೋದಕ್ಕೆ ಸಿಂಪಲ್ ಆಗಿ ಆನ್ಸರ್ ಕೊಡು. ಬಂದಿರೋ ಬಾಡಿ ಡೆಡ್ ಬಾಡಿನ ಬದುಕಿರೋ ಬಾಡಿನ ಚೆಕ್ ಮಾಡಿ ಹೇಳ್ಬೇಕಾದ್ರೂ ನೀನ್ M B B S ನೀನ್ ಓದಿದ್ಯಾ?
ಹೌದು ಸರ್, ಶಿಫ್ಟ್ doctor ಹೇಳಬೇಕು. ನಾನು ಬಂದು ನಾನು ಬಂದು ಇಲ್ಲ ಸರ್.
ಎಂ ಬಿ ಬಿ ಎಸ್ ನೀನ್ ಓದಿದ್ಯಾ? ಹಾ, ಯಾರು ಓದಿರೋರು?
Sir, M B B S ಡಾಕ್ಟ್ರೇ ಹೇಳಬೇಕು.
check ಮಾಡಿ ಹೇಳ್ಬೇಕಾದ್ರೆ ಇಂಟಿಮೇಷನ್ ಯಾರು ಕೊಡ್ಬೇಕು ನೀನು?
ಹೌದು ಸರ್. ಡಾಕ್ಟ್ರಿಗೆ
ಡಾಕ್ಟರ್ ಒಳಗ್ ಕೂತ್ಕೊಂಡು ಮಲಗ್ಬೇಕಾ, ನಿನ್ ಜೊತೆ ಬಂದು ಹೇಳ್ಬೇಕಾ?
ಇನ್ಫಾರ್ಮ್ ಮಾಡೋಕ್ಕೆ ಬರ್ ಬರ್ತಾ ಇದೆ ಸರ್.
ಎಲ್ ಮಾಡಿದ್ಯಾ?
ನೀವು ಬಂದು ಹೇಳಿದ ಮೇಲೆ ನಾನು ಬಂದಿದ್ದು.
ಏ ಅಲ್ಲಿರೋ ಡೆಡ್ ಬಾಡಿ ಮತ್ತೆ ಹುಡ್ಕೊಂಬಂದು ಇಲ್ಲಿ ಬಂದು ಕೂತ್ಕೊಂಡು ನಾನು ಡಾಕ್ಟರ್ನೇ ಕೂರಿಸ್ಬೇಕಾ?
ನೀವು ಹೇಳಿದ್ದಕ್ಕೆ ನಾನು ಕರ್ಕೊ ಕರ್ಕೊಂಬಂದೆ ಅಷ್ಟೇ ಸರ್.
ಏ ಅವೆಲ್ಲ ಬೇಡ, ನೀ ಬಂದಿದ್ ಬಾಡಿನ ನೀನ್ ಇಂಟಿಮೇಷನ್ ಹಾಕಿಪ್ರಾಡ
ಸರ್ ಹೇಳಿ ಸರ್.
ಬಂದಿರೋ ಡೆಡ್ ಬಾಡಿ ಬಾಡಿನ ಡೆಡ್ ಬಾಡಿನ ಚೆಕ್ ಮಾಡಿ ಅಂತ ಇಂಟಿಮೇಷನ್ ಯಾರು ಕೊಡ್ಬೇಕು ನೀನು?
ಸರ್ ಡಾಕ್ಟ್ರ್ ಕೊಡ್ಬೇಕು, ಬಟ್ ಅದೇ ಬ ಡಾಕ್ಟ್ರ್ ಕೊಡ್ಬೇಕು.
ಯಾರು ಕೊಡ್ಬೇಕು?
ನಾ ಅದೇ ಸರ್ ಕರ್ಕೊಂಬಂದಿರೋದು ತೋರ್ಸೋಕ್ಕೆ.
ಎಲ್ಲಿ ಆಯ್ತು? ಇದು ಬಂದಿದೆ ಪೊಲೀಸ್ ರಿಪೋರ್ಟ್ ಎಲ್ಲಿ?
ಸರ್ ಹೌದಾ?
ಇಲ್ಲಿ ಬಂದಿದೆ, ಡೆತ್ ಬಾಡಿ ಆಗಿದೆ, ಆಯ್ತು, ಇಂಜುರಿ ಆಗಿದೆ, ಡೆಡ್ ಪೊಲೀಸ್ ರಿಪೋರ್ಟ್ ಕಳ್ಸಿದ್ರಾ?
ಕಳಿಸಿದ್ದೀವಿ.
ಎಲ್ಲಿ ತೋರಿಸಿ, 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 ತಗೊಂಬನೀಗ
ಬನ್ನಿ, ಇದು ಎಮ್ ಎಲ್ ಸಿ ಬುಕ್ಕಲ್ಲಿ ಮಾಡಿದ್ದೀವಿ. ಎಮ್ ಎಲ್ ಸಿ ಬುಕ್ಕಲ್ಲಿ ಇನ್ಫಾರ್ಮೇಷನ್ M L C book ತಗೊಂಬರ, M L C book ತಗೊಂಬರ.
ಎಮ್ ಎಲ್ ಸಿ ಬುಕ್ಕಲ್ಲಿ ಬರ್ದಿರ್ತಾರೆ ಮೇಡಮ್, ಬರ್ದಿರ್ತಾರೆ ಮೇಡಮ್.
ಎಲ್ಲಿ ಬರ್ತಿ ತೋರಿಸಿ,
ಎಲ್ಲ ಬರ್ದಿದ್ದೀವಿ ಸರ್, ನೀವು ಯಾಕೆ
ತೋರಿಸಿ ಸರ್. ಈಗ ನಾನು ಹೇಳ್ತಾ ಇರೋದು ಆಸ್ ಪರ್ ಪ್ರೂಫ್.
ತಗೊಂಬರ ತಗೊಂಬರ
ತಗೊಂಬರ. ಆಯ್ತು, ಎಮ್ ಎಲ್ ಸಿ ಬುಕ್ ತಗೊಂಬರ.
M L C book ತಗೊಂಬರ, ಎಮ್ ಎಲ್ ಸಿ ಬುಕ್ ತಗೊಂಬರ,
intimation ಹೋಗಿದೆ ಪೊಲೀಸ್ ಸ್ಟೇಷನ್ಗೆ? ಇಂಟಿಮೇಷನ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ಯಾ?
ಎಮ್ ಎಲ್ ಸಿ ಬುಕ್ ತಗೊಂಬರ.
ಹಾಂ, ಹೋಗಿದೆ ಇದೆಯಾ, ಅವ್ರು ಬಂದಿದ್ರು.
ಇಂಟಿಮೇಷನ್ ಪೊಲೀಸ್ ಸ್ಟೇಷನ್ಗೆ ಹೋಗಿಂದ
ಸರ್ ಎಲ್ಲಿ ಆಗಿದೆ ಸರ್ ಇನ್ಸಿಡೆಂಟ್ ಅದು?
ಹಾಂ,
ಇನ್ಸಿಡೆಂಟ್
ಎಲ್ಲಿ ಹೋಗಿದೆ?
ಇದ್ರ ಹತ್ರ ಆಗಿರುತ್ತೆ,
ಅವೆಲ್ಲ ಬಟ್ ಇಂಟಿಮೇಷನ್ ಹೋಗಿದೆ ಸ್ಟೇಷನ್ಗೆ
ಮಲ್ಲಪಲ್ಲಿ ರೋಡ್.
ಸರ್. ಇನ್ಫಾರ್ಮೇಶನ್ ಎಲ್ಲ ಕೊಟ್ಟಿದ್ದೀವಿ, ಹೋಗಿದೆ, ಬಂದು ಅವ್ರು ತಗೋಬೇಕು.
ಹೋಗಿದ್ಯಾ? ಯಾರು ತಗೊಂಡೋಗಿದಾರೆ?
ಇವ್ರು ತಗೋ, ನಾವು ತಗೊಳಲ್ಲ, ಅವ್ರು ಬಂದು ತಗೊಂಡು.
ಅವರೇ
ಹಾಂ, ಎಸ್
ತಗೊಂಡೋಗಿದ್ದಾರೆ
ಪೊಲೀಸಲ್ಲೇ వచ్చిండ్ರು.
ಇಲ್ಲ, ಎಸ್ ಎಚ್ ಬಂದಿದ್ರು ಆಗಲೇ, ಗಲಾಟೆಗೆ ಬಂದಿದ್ರು.
ನೀವು ಯಾಕೆ ಇಷ್ಟೊಂದು ತಗೊಂಬರಕ್ಕೆ ಹೋಗಿದ್ದೀವಿ
ಅದು ತೋರಿಸಿ ಈಗ, ಅವೆಲ್ಲ ತೋರಿಸಿ ಸರ್. ಈಗ
ಅದೇ ತಗೊಂಡು ಬರ್ತಾ ಸರ್ ನೋಡೋಣ ಇರು, ತಗೊಂಬರ್ಲಿ.
ಅಷ್ಟೇ.
ನಾನು ನೋಡೋಣ, ಇಲ್ಲ ಅದು ನೆಗ್ಲಿಜೆನ್ಸಿಂದ ಒಂದು ಲೈಫ್ ಹೋಯ್ತಿವ್ರೆ.
ಅಲ್ಲ, ಇವಾಗ ಹೇಳ್ತಾ ಮಾತಾಡ.
ನೆಗ್ಲಿಜೆನ್ಸಿ ಇದೆ, ಪ್ಯೂರ್ ನೆಗ್ಲಿಜೆನ್ಸಿ ಕಾಣಿಸ್ತಿದೆ ಇಲ್ಲಿ. ಲೈಫ್ ವಾಪಸ್ ಬರತ್ತಾ? ಪ್ಯೂರ್ ನೆಗ್ಲಿಜೆನ್ಸಿ.
ಒಂಬತ್ತು ಗಂಟೆಲಿ ಆಗಿತ್ತಾ? ಸರಿ,
ಒಂಬತ್ತು ಐವತ್ತು
ಎಷ್ಟೊತ್ಕನ ಹಾಕೊಂಡು ಅಟ್ಲೀಸ್ಟ್ ಮಾಡ್ಬೇಕು.
ಹಾಂ,
ರೆಫರ್ ಎಲ್ಲಿ ಮಾಡೋರು ಅವರು? ನಿಮ್ಗಾದ್ರೂ ಮೆಸೇಜ್ ಕೊಡ್ಬೇಕಲ್ವ ಆಗಿದೆ ಅಂತ.
ನೋಡಿ, ಅದ್ರಲ್ಲಿ ಮೆಸೇಜ್ ಬರ್ತಾ ಬಂತು ಅಲ್ಲಿ.
ಎತ್ಕೊಂಡ್ಬರ್ತೀನಿ.
ಇಲ್ಲ, ಪ್ಯೂರ್ ನೆಗ್ಲಿಜೆನ್ಸಿ ಇವ್ರಿ, ಹಂಡ್ರೆಡ್ ಪರ್ಸೆಂಟ್.
ಆಗಿದೆ
ಜವಾಬ್ದಾರಿ ಇಲ್ಲ, ಯಾರು ಏನು ಏನು ಅಂತ.
ಸರ್.
ಸರ್ ಇದ್ಯಾವ್ದು ಎಲ್ ಟಿ ಎಮ್ ಅದು?
ಯಾವುದು ಪೇಷಂಟ್?
ಹ್ಞೂ, ಎಲ್ ಟಿ ಎಮ್ ಎಸ್ ಇದು ಮಾಡ್ಬೇಕಲ್ಲ, ಮಾರ್ಕ್ ಮಾಡ್ಬೇಕ ಬಿಡೋದು.
ಯಾವುದು
ಎಲ್ ಟಿ ಎಮ್ ಅಂತ ಇದ್ದವ್ರದ್ದು ಅಂತ ಎಲ್ಲಿ ಎಲ್ ಟಿ ಎಮ್ ಅಂತ ಎಲ್ಲಿ ಮಾರ್ಕ್ ಮಾಡಿದ್ರೆ?
ಪೇಷಂಟ್ಗೆ ತಗೊಂಡಿರೋದು
ರೆಕಾರ್ಡ್ ಶೀಟ್ ಇಟ್ರಿ
ಒಂದು
ಹೆಬ್ಬೆಟ್ಟು ಹಾಕ್ಸ್ಕೊಂಡಾರ ಅದು.
ನೋಡಿ, ಇಲ್ಲಿದೆ
ಇದು ಎಲ್ ಟಿ ಎಮ್ ಅಂತ ಎಲ್ಲಿ ಮಾರ್ಕ್ ಮಾಡಿದ್ದೀರಾ ಸರ್? ಇಲ್ಲಿ ತಗೊಂಡು ಯಾರು ಮಾರ್ಕ್?
ಸರ್, ತಗೊಂಡಿದ್ದೀವಿ.
ಆ ಜವಾಬ್ದಾರಿ ಯಾರ್ದು?
ಮಾಡಿದ್ದೀವಿ, ಮಾರ್ಕ್ ಮಾಡ್ತೀವಿ ನಾವು. ಬೆಳಗ್ಗೆ ಎಲ್ಲ ಕ್ಲಿಯರ್ ಮಾಡ್ಕೊಂಡೆ ಕಳ್ಸೋದು.
ಜವಾಬ್ದಾರಿ ಯಾರ್ದು? ಹಾಂ, ಯಾರು ಇಂಟಿಮೇಷನ್ ತೊಗೊಂಡೋದಾರ ಸ್ಟೇಷನ್ಗೆ?
Hello sir.
Correct route చూసి కదా, కారు కారు చూసి కదా, కరెక్ట్గా వన్ వే రూట్లో వచ్చింది, కరెక్ట్గా వచ్చింది.
లేకపోతే నువ్వేం యాక్సిడెంట్ క్లెయిమ్ కూడా చేసేకాదు.
కారు ఆపోజిట్ పోతుంది, కరెక్ట్ రూట్లో వచ్చింది.
ఇది ఎంవీసీ కేసు, పోలీస్ ఎంక్వైరీ కావాలా, యాడయింది, ఏ హాస్పిటల్కి వచ్చింది, ఎవరు రెఫర్ చేయండారు, వీటికి వేరే ఆటకు పోయింది, వాటికి వాళ్ళేం మెసేజ్ ఇచ్చిండారు, ఇవంతా చూస్తే మాత్రం నీకు ఎంవీసీ కేసు నేను చేసేయలేదు.
మధ్యాహ్నం సరైన రూట్ కరెక్ట్ వచ్చింది.
చెప్పు, మాట్లాడండి తీసుకుంటాను.
ఈ ట్రీట్మెంట్ ఇచ్చి ఇట్లా హాస్పిటల్కి పోమని వన్ not eight వాళ్ళు పిలిపించి వన్ not eight ఇంకా హాస్పిటల్కి పోయి ఆ డెత్ అయ్యి ఆడ పిఎం అయ్యి పోస్ట్ మార్టం రిపోర్ట్ అయ్యి ఇక్కడికి వచ్చిందంటే
మంజు వాళ్ళు వన్ not eight phone చేసి వెళ్ళారు మంజు. వాళ్ళు ప్రైవేట్ ప్రైవేట్ అంబులెన్స్ ఉంది మాకు తెలిసిండే ఉంది ఎట్లా అని చెప్పనేసిందే వాళ్ళే ఫోన్ చేసి వాళ్ళే పిలిపించుకున్నారు అంబులెన్స్.
నరసింహ నరసింహ పని ఎవరిది పని ఎవరిది పని ఎవరిది రెస్పాన్స్ రెస్పాన్సిబిలిటీ రెస్పాన్సిబిలిటీ ఎవరిది రెస్పాన్సిబిలిటీ ఇప్పుడు వాళ్ళకి వన్ not eight తెలిసిందంటే గవర్నమెంట్ హాస్పిటల్కి వచ్చే ఆవశ్యకత వాళ్ళకిలే, లేదా పోతా ఉంటే ఇంకో ప్రైవేట్ హాస్పిటల్ హాస్పిటల్ డైరెక్ట్గా
బన్నీ మాదే వాళ్ళు వాళ్ళు వండుకునేసింది వాళ్ళు వండుకునేసిందే ఉండు కావాలంటే ఎక్కువ అంత అడుగు. వాళ్ళే వాళ్ళు వన్ not eight
నెగ్లిజెన్స్,
ఇప్పుడు వాళ్ళ వాళ్ళు అదే చెప్పి వాళ్ళు అదే చెప్పింది ఇప్పుడు
కార్లో ఎత్తుకొని ఎవరు పోతుండే వద్దు. అదే అదే ప్రూఫ్ చేయమను సిస్టర్ ట్రీట్.
అదే చెప్పింది ఇప్పుడు. వాళ్ళు ఇప్పుడు కావాలంటే వాళ్ళతో అడుగు, ఫోన్ చేయండి వాళ్ళే.
ఇప్పుడు ఈటిని ఇంకా ఈటిని ఇంకా మెసేజ్ ఈటిని ఇంకా మెసేజ్ పోయిందా?
ఎవరికే
ఈటిని ఇంకా వన్ not eight message పోయింది హాస్పిటల్ ఇంకా? నాకు వాళ్ళు చెప్పాను సార్.
పక్కా యాక్ట్ ఆఫ్ నెగ్లిజెన్స్.
నెగ్లిజెన్స్ ಅಂತ
ఈటిని వన్ not
ఇంకేమైంది ఇది?
ಮಾತೇ ಇಲ್ಲ ಇಲ್ಲ ಇಲ್ಲ
ఇంకేం ప్రూఫ్ అదే?
ఈటిని
ఇదే ప్రూఫ్,
నైంటీ నైన్ పర్సెంట్
ఇంకా వన్ not ఎయిట్కి మెసేజ్
ప్రూఫ్ ఇదే.
ఆ మాటే ಇಲ್ಲ.
పోయిందా?
ఏం ಗೊತ್ತಾ, ಈಗ ಅವರೇ ಅಲ್ಲಿ ಬಂದಿದ್ದು, ಫುಲ್ ಎಮರ್ಜೆನ್ಸಿ ಇತ್ತು.
ಏ ನಾನು ಹೇಳ್ತಾರೆ ಇಷ್ಟೇ, ಇಲ್ಲಿ ಇಲ್ಲಿ ಹಾಸ್ಪಿಟ್ಲಿಂದ ಒನ್ not eight message ಹೋಗಿದ್ಯಾ?
నేను చెప్పేది ఇంకేం మంజు
ಇಂಥ ಟ್ರೀಟ್ಮೆಂಟ್ ಅಲ್ಲಿ ಇಂಥ ಹಾಸ್ಪಿ ಇಂಥ ಪೇಷಂಟ್ ಫುಲ್ ಸೀರಿಯಸ್ ಇದಾರೆ, ಇಂಥ ರೆಫರ್ ಮಾಡ್ತಾ ಇದೀವಿ, ಇಂಥ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿ ಅಂತ ರೆಫರ್ ಹೋಗಿದ್ಯಾ?
మంజు నేను చెప్పేది
ಇಷ್ಟೇ ಇಷ್ಟೇ ಕೇಳ್ತಾರೆ ನಾನು, ಇನ್ನೇನ್ ಕೇಳ್ತಲ್ಲ. ಇಲ್ಲಿಂದ ರೆಫರ್ ಹೋಗಿದ್ಯಾ?
ರೆಫರ್ ಆಗಿರೋದಕ್ಕೆ ಹ್ಞೂ ఇగో ఇలా రెఫర్ టు హైయర్ సెంటర్ ఉంది కదా మంజు.
ಏದಿ ತೋರ್ಸು. ఎవరు దాని చదువప్ప ಓದ್ರಪ್ಪ ನೀವೇ.
ఉంది కదా రెఫర్ టు హైయర్ centre అట్లా అని చెప్పాను.
ಯಾವ I M I M ಎಷ್ಟನೇ ಕ್ಲಾಸ್? ಯಾರಿಗೆ ಬರ್ಕೊಟ್ಟಿರೋದು? I M N M B B S ಓದಾಳ ಇಲ್ಲ ಡಿಗ್ರಿ ಓದಾಳ?
అవు వాళ్ళకి అది రాసేది, అది రాసేది డాక్టర్ వాళ్ళు డాక్టర్ వాళ్ళు రాసేది.
ಯಾವ ಯೋ ಇವ್ರ? ಹಾಂ, ಡಾಕ್ಟರ್ చెప్పను.
ಹತ್ತು ಗಂಟೆ.
ಭಾಗ್ಯಮ್ಮ ಬಂದು ಮಾತಾಡಮ್ಮ, ಏನು ಹೇಳಮ್ಮ, ಹೇಳ್ಬಿಟ್ಟು ಹೋಗೋಣ. ಸುಮ್ಮನೆ ಇದು ಹಿಂಗೆ ಮಾತಾಡ್ಕೊಂಡಿದ್ರೆ ಏನು ಪ್ರಯೋಜನ ಇಲ್ಲ.
ಸಾಕು ಬಾರ, ಸಾಕು ಬಾರ.
ಒಂದು ಹೇಳಿದ್ವಲ್ಲ ಎಲ್ಲನೂ, ನಾವೆಲ್ಲ ಹೇಳಿದ್ವಲ್ಲ, ನೀವು ಹಿಂಗೆ ಹೇಳಿದ್ರೆ ನಮ್ಗೆ ಇನ್ಫಾರ್ಮೇಶನ್ ಇಲ್ವಲ್ಲ.
ಇಲ್ಲ, ಡೆತ್ ಆಗಿದೆ ಬಾಡಿ, ಡೆತ್ ಆಗಿದೆ ಪರ್ಸನ್. ನೀವು ಕನ್ಫರ್ಮೇಶನ್ ಮಾಡಿದ್ದೀರಾ? ಏ ಅವೆಲ್ಲ ಬೇಡ. ಇಲ್ಲಿಗೆ ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆ ಪೇಷಂಟ್ ಬಂದಾಗ ಪೇಷಂಟ್ ಡೆತ್ ಆಗಿದ್ರ ಬದುಕಿದ್ರ?
ಇಲ್ಲಿ ಸಿ ಇಲ್ಲಿ ನಮ್ಮ ಪೇಷಂಟ್ ನಾವು ನೋಡಿದಾಗ ಬದುಕೇ ಇದ್ರು, ಅದಕ್ಕೆ ರೆಫರ್ ಮಾಡಿದ್ದು.
ಬದುಕಿದ್ರ ಓಕೆ. ಅವ್ರು ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದ್ರ ನಾರ್ಮಲ್ ಕಂಡೀಷನ್ ಅಲ್ಲಿ?
ಕ್ರಿಟಿಕಲ್ ಆಗೇ ಇದ್ರು,
ಹಾ, ಕ್ರಿಟಿಕಲ್ ಆಗಿದ್ದಾಗ ನೀವು ಎಲ್ಲಿಗೆ ರೆಫರ್ ಮಾಡಿದ್ದೀರಾ?
ಹೈಯರ್ ಸೆಂಟ್ರಿಗೆ ರೆಫರ್ ಮಾಡಿದ್ರು.
ಹೈಯರ್ ಸೆಂಟರ್ ಅಂದ್ರೆ ಯಾವ್ದು
ಹೈಯರ್ ಸೆಂಟರ್ ಬೆಂಗಳೂರಿಗೆ ಹೋಗ್ಬೇಕಾಗತ್ತೆ, ನಿಮ್ಹಾನ್ಸ್ಗೆ ನಿಮ್ಹಾನ್ಸ್ಗೆ ಹೋಗ್ಬೇಕು,
ಸರ್? ಹೈಯರ್ ಸೆಂಟರ್ ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಚಿಂತಾಮಣಿ ತಾಲೂಕು ಹಾಸ್ಪಿಟ್ಲಿಂದ ಹೈಯರ್ ಸೆಂಟರ್ ಅಂದ್ರೆ ಯಾವ್ದು?
ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲು.
ರೆಫರ್ ಮಾಡಿದ್ದೀರಾ?
ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ನ್ಯೂರೋ ಸರ್ಜನ್
ಅವೆಲ್ಲ ಬೇಡ, ನೀವು ರೆಫರ್ ಮಾಡಿದ್ದೀರಾ?
ನಾವು ಹೇಳಿ ಕಳ್ಸಿದ್ವಿ, ಅವ್ರು ಬೇರೆ ಕಡೆ ಹೋಗ್ತೀವಿ, ಅವ್ರ ಮಗಳಿಗೆ ಹೇಳಿದೀವಿ,
ಯಾರಿಗೆ ಹೇಳಿ ಕಳ್ಸಿದಿರಾ? ಇಲ್ಲಿ ಬರ್ದಿದ್ದೀರಾ? ಆನ್ ರೆಕಾರ್ಡ್ ಇದೆಯಾ?
ಅವ್ರಿಗೆಲ್ಲ ಅದನ್ನ ಹೇಳಕ್ ಬರ್ ಬರೆಯಕ್ ಇಲ್ಲ.
ಆನ್ ಅಲ್ಲ, ಆನ್ ರೆಕಾರ್ಡ್ ಇದೆಯಾ? ಹಾ, okay. Next higher centre Chikkaballapur district centre ಆಗಲ್ಲ, ನೆಕ್ಸ್ಟ್ ಹಾಸ್ಪಿಟ್ಲ್
ಪೊಲೀಸರ ಏನೋ ಮಾತಾಡ್ರಿ, ಇನ್ನೇನು ಹಿಂಗೆ ಕೇಳ್ತಾರೆ, ನಾವೇನ್ ಮಾಡಿ ಹೇಳಿ?
ಹೇಳ್ಬೇಕು, ಬೈ ಹೇಳ್ತೇನೆ ನಾವು
ಅಲ್ಲ, ನೀವು ಇದನ್ನ ಒಂದೊಂದೇ ಕ್ವಶನ್ ಕೇಳ್ತಾರೆ, ನಾವೇನ್ ಮಾತಾಡೋಣ ಹೇಳಿ?
ಹ್ಞೂ ಸರ್,
ಸರ್ ಲೀಗಲ್ ಬೇಕು ಅಂತ ಅಷ್ಟೇ ಅವ್ರು ಕೇಳ್ತಾರೆ, ತಪ್ಪೇನು ಕೇಳ್ತಾ ಇಲ್ಲ
ಸರ್ ಲೀಗಲ್ ಎಲ್ಲ ಇದೆ, ಪೊಲೀಸರಿಗೆ
ಏನಿದೆ ಲೀಗಲ್?
ತಪ್ಪು ಕೇಳ್ತಾ ಇಲ್ಲ ಅವರು, ಲೀಗಲ್ ಬೇಕು ಅಂತ ಕೇಳ್ತಾ ಇದ್ದಾರೆ.
ಲೀಗಲ್ ಮಾಡ್ಕೊಂಡಿದೀವಿ. ಇದ್ರಲ್ಲಿ ಇದ್ರಲ್ಲಿ ಇದೆ, ಎಮ್ ಎಲ್ ಸಿ ಬುಕ್ ಅಲ್ಲಿ ಎಂಟ್ರಿ ಮಾಡಿದೀವಿ
ಏನ್ ಲೀಗಲ್ ಮಾಡ್ಕೊಂಡಿದ್ದೀರಾ? ಆಯ್ತು, ಓಕೆ ಸರ್. ಈಗ ಸೀರಿಯಸ್ ಇರೋ ಕಂಡೀಷನ್ ಒನ್ ಜೀರೋ ಏಟ್ ಅಲ್ಲಿ ನೀವು ಕಳ್ಸಿಕೊಟ್ಟಿದ್ದೀರಾ?
ಸರ್. ಒನ್ ಜೀರೋ ಏಟು ಬೆಂಗಳೂರಿಗೆ ಬರಲ್ಲ, ಒಂದು ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ?
ನೀವು ಇಷ್ಟೊತ್ತು ಹೇಳಿದ್ದು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಸೆಂಟ್ರು.
ನಾನು ಹೇಳೋದು ಸ್ವಲ್ಪ ಕೇಳಿಸ್ಕೊಳ್ಳಿ.
ಅಲ್ಲೋದ್ರೂ ಮತ್ತೆ
ಆಯ್ತು, ಒನ್ ಜೀರೋ ಏಟ್ ನೀವು ಕಾಲ್ ಮಾಡಿದಿರಾ?
ಒನ್ ಜೀರೋ ಏಟ್ ಸಿಸ್ಟಿಗೆ ಹೇಳಿದೀವಿ.
ಹಾ, ಯಾವ ಸಿಸ್ಟರ್ ಕರ್ಸಿ, ಇದೊಂದು ಯಾವ್ದೊಂದು ಕರ್ಸ್ಬಿಡಿ ನೀವು.
ಸಿಸ್ಟಿಗೆ ಹೇಳಿದೀವಿ.
ಆಯ್ತು, ನಾವು ಖಾಲಿ ಮಾಡ್ಕೊಂಡು ಆಯ್ತು, ನಾವೇನ್ ಮಾತಾಡೋದು ಹೊರಗೆ ಹೋಗ್ತೀವಿ, ಬಾಡಿ ಅಲ್ಲೇ ಇರ್ತದೆ.
ಸಿಸ್ಟಿಗೆ ಹೇಳಿದೀವಿ
ಬೆಳಗ್ಗೆಗೆ ಆಯ್ತು, ಆಸ್ ಎ ಮೀಡಿಯಾ ಎಲ್ಲಾನು ಕರ್ಸಿ ನಾನು ಮಾತಾಡ್ತೀನಿ, ಸಿಸ್ಟರ್ ಕರ್ಸಿ. ಒನ್ ಜೀರೋ ಏಟ್ ನೀವು ಕಾಲ್ ಮಾಡಿದಾಗ ಒಂದು ಪ್ರೂಫ್ ತೋರಿಸ್ಬಿಟ್ಟು ನಾವು ಹೊರಟ್ಬಿಡ್ತೀವಿ.
ಸರ್, ಹೇಳೋದು ಸ್ವಲ್ಪ ಕೇಳಿಸ್ಕೊಳ್ಳಿ. ಒನ್ ಜೀರೋ ಏಟು ಎಮರ್ಜೆನ್ಸಿಗೆ ಬರಲ್ಲ, ಯಾಕಂದ್ರೆ ಈಗೇನಾಗಿದೆ ಅವ್ರದ್ದು ಟೈಮ್.
ಎಮರ್ಜೆನ್ಸಿಗೆ ಬರಲ್ಲ.
ನಾನು ಹೇಳೋದು ಸ್ವಲ್ಪ ಕೇಳಿಸ್ಕೊಳ್ಳಿ. ಅವ್ರದ್ದು
ಇದೇ ಇದೇ ಇದ್ರು ನಾಳೆ ಬೆಳಗ್ಗೆ ನಾನು ಹೆಲ್ತ್ ಮಿನಿಸ್ಟರ್ ಕಳ್ಸೋದು, ನೀವು ಕರ್ಸಿ, ನೀವು ಸಿಸ್ಟರ್ ಕರ್ಸಿ.
ಏನ್ ಮಾಡೋಣ
ಅಲ್ಲ ಮಾತಾಡಿ ಹೋಗ್ಬೇಕು, ಮಾತಾಡಿದ್ರೆ ಹೋಗ್ತೀರ ಮಾಡಕ್ಕಾಗಲ್ಲ. ನನ್ಗೆ ಹೇಳಿ, ಸಿಸ್ಟರ್ ಕರ್ಸಿ.
ಮಂಜು ಮಾತಾಡ್ತಾರಲ್ಲ, ಅವಾಗಿಂದ ಮಾತಾಡ್ತಾನೆ ಇದ್ದಾರೆ.
ಅಣ್ಣ, ನಾನು ಹೇಳ್ತಾ ಇರೋದು ಯಾರು ಕರ್ಸು,
ಅದು ಮಾತಾಡ್ತಾನೆ ಇದ್ದಾರೆ ಬ
ಇಲ್ಲ ಸರ್, ಅವರು ಲೀಗಲ್
ಈಗ
ಇಲ್ಲ,
ಮಾಡ್ಕೊಡಿ
ಒನ್ ಜೀರೋ ಏಟ್
ಲೀಗಲ್
ಅಂತ ಕೇಳ್ತಾ ಇದ್ದಾರೆ
ಕರ್ಸ್ಬೇಕು.
ಅವ್ರು ಹೇಳ್ತಾ ಇದಾರಲ್ಲ, ಅವ್ರು ಹೇಳ್ತಾ ಇದ್ದಾರೆ, ನೀನು ಕೇಳ್ತಾ ಅವಾಗಿಂದ
ಅಷ್ಟೇ. ಲೀಗಲ್ ಮಾಡಿ ಅಂತ ಕೇಳ್ತಾ ಇದ್ದಾರೆ
ಡೆತ್ ಅಂದ್ರೆ
ಹಾಂ
ಅಷ್ಟೇ.
ಯಾರು ಡಿಕ್ಲರೇಷನ್ ಮಾಡಕ್ ಯಾರು ರೆಡಿ ಇಲ್ಲ.
ಲೀಗಲ್ ಲೀಗಲ್
ಯಾರೀಗ ಡೆತ್ ಮನುಷ್ಯ ಸತ್ತೋಗಿದ್ರೆ ಇವ್ರು
ಹ್ಮ್
ಈಗ ನೀವು
ಡಿಕ್ಲೇರ್ ಮಾಡ್ಬೇಕು, ಇವ್ರು
ಡಿಕ್ಲೇರ್ ಮಾಡಿಲ್ಲ.
ಹಾಂ, ಈಗ ಬಾ ಇಲ್ಲಿ, ಆಯ್ತು ಬಾ ಇಲ್ಲಿ.
ಡಿಕ್ಲೇರ್ ಮಾಡಿಲ್ಲ.
ಅವಾಗಿಂದ ಅದೇ ಥರ ಕೇಳ್ತಾ ಇದ್ದೆ, ಅವ್ರು ಹೇಳ್ತಾನೆ, ಅವ್ರು ನೀನು ಕೇಳ್ತಾ ಇದ್ದೀಯಾ?
ಇಲ್ಲ, ಅವ್ರು ಹೇಳ್ಬೇಕಲ್ಲ, ಅವ್ರು ಅಟ್ಲೀಸ್ಟ್ ಅವ್ರ ಸಿಸ್ಟರ್ ಕರ್ಸ್ಬಿಡ,
ಹೇಳ್ತಾನೆ ಇದ್ದಾರಲ್ಲ, ಅವಾಗಿಂದ ಹೇಳ್ತಾನೆ ಇದ್ದಾರಲ್ಲ.
ಲೀಗಲ್ ಕೇಳ್ತಾ ಇದ್ದಾರೆ ಸರ್.
ಅವ್ರ ಸಿಸ್ಟರ್ ಕರ್ಸ್ಬಿಡೋಣ ಸಾಕು.
ಹ್ಞೂ ಬಾಪ್ರಿದ ಕೇಳಿ ಬಾ, ಇನ್ನು ಬೆಳಗ್ಗೆ ಅವ್ರು ಟೈಮ್ ಇದೆ, ಬಾ ಮಾತಾಡು.
ಆಯ್ತು, ಎಲ್ಲ ರೆಕಾರ್ಡ್ ಆಗುತ್ತೆ, ಎಲ್ಲ ಪ್ರತಿಯೊಂದು ಲೆಕ್ಕ ಇರುತ್ತೆ ಎವಿಡೆನ್ಸ್. ಹೋಗಿ ಹೋಗಿ ಪರವಾಗಿಲ್ಲ, ಎನ್ಗಿಂಡಿ ಪುರ ಎನ್ಗಿಂಡಿ ಪುರ ಶಬ್ದ.
ಹ್ಞೂ ಬಾ. ಹ್ಞೂ.
ಮಂಜುನಾಥ್ ವಕೀಲರ ವಕೀಲ ವೃತ್ತಿ ಮಾಡ್ತಾ ಇದ್ದೀನಿ. ಈ ದಿನ ಏನು ಸಾರ್ವಜನಿಕ ಆಸ್ಪತ್ರೆ ಚಿಂತಾಮಣಿಲಿ ಒಂದು ಕಂಪ್ಲೇಂಟ್ ಏನು ಬಂದಿದೆ. ರಾತ್ರಿ ಒಂದು ಏಳುವರೆ ಸಮಯದಲ್ಲಿ ಶ್ರೀನಿವಾಸಪುರ ತಾಲೂಕಿನ ಗೌನಪಲ್ಲಿ ಹತ್ರ ಇರುವ ಹೊಸೂಡ್ಯದಿಂದ ಆ ಪಾಪಿರೆಡ್ಡಿ ಅನ್ನೋರು ಈಗ ಚಿಂತಾಮಣಿಗೆ ಬರಬೇಕಾದ್ರೆ ನೆಗ್ಲಿಜೆನ್ಸ್ ಇದರಲ್ಲಿ ಅವ್ರು ಯಾವುದೋ ಒಂದು ಗಾಡಿ ಬಂದು ಹಿಟ್ ಅಂಡ್ ರನ್ ಮಾಡ್ಕೊಂಡು ಹೋಗಿದೆ. ಗಾಡಿ ಗುದ್ದದ ಕಾರಣ ಅಲ್ಲೇ ಸ್ಪಾಟ್ ಅಲ್ಲಿ ವ್ಯಕ್ತಿ ಬಿದ್ದೋಗಿದ್ದಾರೆ. ಸೊ ಅಲ್ಲಿದ್ದಂತ ವ್ಯಕ್ತಿಗಳು ಅಲ್ಲಿದ್ದಂತ ಒನ್ ಒನ್ ಟೂಗೆ ಮೆಸೇಜ್ ಕೊಟ್ಟಿದ್ದಾರೆ. ಒನ್ ಒನ್ ಟೂ ಕಡೆಯಿಂದ ಅಲ್ಲಿ one zero eight one zero eight ಅಂದ್ರೆ ಯಾವ್ದನ್ನ ಆಂಬುಲೆನ್ಸ್ ಬಂದು ಕರ್ಕೊಂಡ್ ಬರ್ಬೇಕಾಗಿತ್ತು. ಸೊ ವ್ಯಕ್ತಿ ಅಲ್ಲಿ ಒಂದು ಮುಕ್ಕಾಲು ಗಂಟೆ ನರಳಾಡಿದ ಸಮಯದ ಮೇಲಾದ್ರೂ ಯಾವುದೇ ವೆಹಿಕಲ್ ಗೌರ್ಮೆಂಟ್ ವೆಹಿಕಲ್ ಅಂದ್ರೆ ಹಾಸ್ಪಿಟಲ್ ಯಾವುದೋ ಆಂಬುಲೆನ್ಸ್ ಬರದ ಕಾರಣ ಅಲ್ಲಿನ ಏನು ಅವರು ಸಾರ್ವಜನಿಕರೇ ಕರ್ಕೊಂಡ್ ಬಂದು ಅವ್ರ ಮಗಳ ಜೊತೆ ಸೇರಿ ಹಾಸ್ಪಿಟಲ್ ನ ಕರ್ಕೊಂಡ್ ಬಂದು ಸೇರಿಸಿದ್ದಾರೆ. ಸೊ ಚಿಂತಾಮಣಿ ಹಾಸ್ಪಿಟಲ್ ನಾವು ಈಗಾಗಲೇ ಹಲವಾರು ಇನ್ಸಿಡೆಂಟ್ಸ್ ನಾವು ನೋಡಿದೀವಿ. ಒಂದು ಬಾಣಂತಿ ಸಾವಾಗಿದೆ, ಅದಾದ್ಮೇಲೆ ಎಷ್ಟೋ ಜನ ವ್ಯಕ್ತಿಗಳ ಬೆಡ್ ಸಿಕ್ತಿಲ್ಲ, ಆಕ್ಸಿಜನ್ ಸಿಕ್ತಿಲ್ಲ ಅಂತ ಹಲವಾರು ನ್ಯೂಸ್ಗಳನ್ನ ನಾವು ಬಂದಿರೋದು ನಾವು ನೋಡಿದ್ವಿ. ಇದಾದ್ರೂ ಸಹ ಒಂದು ತಲೆ ತಲೆನೂ ವೆಹಿಕಲ್ ಆಕ್ಸಿಡೆಂಟ್ ಆದಾಗ ಆ ವ್ಯಕ್ತಿಗೆ ತಲೆಗೆ ಏಟಾಗುತ್ತೆ. ತಲೆಗೆ ವೇಟ್ ಆದಂತ ವ್ಯಕ್ತಿ ಇಲ್ಲಿ ಬಂದು ಹಾಸ್ಪಿಟಲ್ ಸೇರಿದ್ರೆ ಕಾಲಿಗೆ ಬ್ಯಾಂಡೇಜ್ ಆಗ್ತಾರೆ. ತಲೆಗೆ ಏಟ್ ಆಗಿರೋ ವ್ಯಕ್ತಿ ಕಾಲಿಗೆ ಬ್ಯಾಂಡೇಜ್ ಆದ್ರೆ ಮನುಷ್ಯ ಬದುಕ್ತಾನ? ಬದುಕಲ್ಲ. ಸೊ ಅದು ಅಟ್ಲೀಸ್ಟ್ ಈ ತರ ಹೆಚ್ಚು ಕಮ್ಮಿ ಆಗಿದೆ, ತಲೆಗೆ ಏಟ್ ಆಗಿದೆ. ಸೊ ತಲೆಗೆ ಏಟ್ ಆದಾಗ ಫಸ್ಟ್ ಪ್ರೈಮರಿ ಇನ್ಸ್ಟ್ರಕ್ಷನ್ ಇಲ್ಲಿರೋ ಡಾಕ್ಟರ್ ಏನ್ ಕೊಡ್ಬೇಕು, ಇಲ್ಲ ನಿಮ್ಹಾನ್ಸ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, ತಲೆಗೆ ಏಟ್ ಆಗಿಲ್ಲ ಅವ್ರು ಯಾರು ತಲೆಗೆ ಇದು ಅವ್ರ ರಿಲೇಟೆಡ್ ಯಾವ್ದನ್ನ ಒಂದು ಖಾಸಗಿ ಹಾಸ್ಪಿಟಲ್ ರೆಫರ್ ಮಾಡ್ಬೇಕು ಅಂತ ಇರ್ಬೇಕು. ಗೌರ್ಮೆಂಟ್ ನಿಮ್ಹಾನ್ಸ್ ಇರೋದ್ರಿಂದ ನಿಮ್ಹಾನ್ಸ್ ಹಾಸ್ಪಿಟಲ್ಗೆ ರೆಫರ್ ಮಾಡ್ಬೇಕಾಗಿತ್ತು. ಆದ್ರೆ ಅಲ್ಲಿನ ಇವ್ರ ಮೆಡಿಕಲ್ ನೆಗ್ಲಿಜೆನ್ಸ್ ಅಂತಾರೆ ಇದನ್ನ, medical irregularities of the government doctor ಅಂತಾರೆ ಇದರಲ್ಲಿ. ಅವ್ರು ಬರೀತಾರೆ ಹೈಯರ್ ಅಥಾರಿಟಿಗೆ ಹೈಯರ್ ಹೈಯರ್ ಹಾಸ್ಪಿಟ್ಲ್ ಬರೀತೀನಿ ಅಂತ ಒಬ್ಬ ರೈತರಿಗೆ ಹೇಳ್ತಾರೆ. ಸೊ ರೈತರು ಏನ್ ಎಂ ಬಿ ಬಿ ಎಸ್ ಓದಿರ್ತಾರ? So M B B S ಓದಿದವರಿಗೆ ಅರ್ಥ ಆಗಲ್ಲ ಅವ್ರು ಹೇಳೋ ಲ್ಯಾಂಗ್ವೇಜ್. ಇವ್ರು ಹೈಯರ್ ಅಥವಾ ಹೈಯರ್ ಹಾಸ್ಪಿಟ್ಲಿಗೆ ಬರ್ತಿದ್ದೀನಿ ಅಂತ ನಿನ್ ರಿಪೋರ್ಟ್ ಅಲ್ಲಿ ನೀನ್ ಕೊಟ್ರೆ ಅವ್ರು ಯಾವ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು, ಯಾವ ಆಂಬುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗ್ಬೇಕು? ದುಡ್ಡಿರೋನಾದ್ರೆ ಬಂದು ಕಾರಲ್ಲಿ ಕರ್ಕೊಂಡು ಹೋಗ್ತಾನೆ, ಅವ್ನು ಬದುಕೊಂಡ್ಬಿಡ್ತಾನೆ. ಸೊ ದುಡ್ಡಿಲ್ದವ್ರು ಅವ್ರು ಅವ್ರು ನಂಬ್ಕೊಂಡಿರೋದು ಅದನ್ನ government hospital one zero eight ನ ಒನ್ ಜೀರೋ ಏಟ್ ಆಂಬುಲೆನ್ಸ್ ಕೊಡಿ ಅಂದ್ರೆ ಇಲ್ಲಿ ಒನ್ ಜೀರೋ ಏಟ್ ನಮ್ಮಲ್ಲಿ ಅವೈಲಬಲ್ ಇಲ್ಲ.
ಎರಡು ಅವೈಲಬಲ್ ಇಲ್ಲ, ಎರಡು ಹೋಗ್ಲಿ ಹೋಗ್ಲಿ ಹಾಸ್ಪಿಟಲ್ ಆಂಬುಲೆನ್ಸ್ ಇದೆ ಯಾವ್ದಾದ್ರು ಕಳ್ಸು, ಅದಕ್ಕೂ ಅವೈಲಬಲ್ ಇಲ್ಲ ಅಂತ ಉತ್ತರ ಹಾಕ್ತಾನೆ. ಉಡಾಫೆ ಉತ್ತರವನ್ನ ಇಲ್ಲೋ ಡಾಕ್ಟರ್ ಇದ್ ಕೊಡ್ತಾರೆ. ಇಲ್ಲಿರೋ ಸ್ಟಾಫ್ ಕೆಲಸ ಏನೋ, ಒಂದ್ಸತಿ ಅವ್ರ ಅಪಘಾತ ಆಗಿ ಬಂದ್ಮೇಲೆ ಅವ್ರ ಹತ್ರ ಇದ್ದು ಒಂದ್ ಸರಿಯಾದ ಚಿಕಿತ್ಸೆ ಕೊಡ್ಬೇಕು. ಒಂದು ಗ್ಲೂಕೋಸ್ ಬಾಟ್ಲ್ ಹಾಕಿ ತಲೆಗೆ ಏಟಾಗಿದೆ, ಈಗಲೂ ಮಾರ್ಚರಿ ಬಾಡಿ ಇದೆ, ತಲೆಗೆ ಯಾವುದೇ ರೀತಿಯ ಬ್ಯಾಂಡೇಜ್ ಅನ್ನ ಹಾಕಿಲ್ಲ, ಯಾವುದೇ ರೀತಿಯ ಚಿಕಿತ್ಸೆ ತಲೆಗೆ ಇದ್ ಮಾಡಿಲ್ಲ. ಸೊ ಇದ್ರ ಯಾರ್ ನೆಗ್ಲಿಜೆನ್ಸ್ ಯಾರ್ ನೆಗ್ಲಿಜೆನ್ಸ್ ಇವತ್ತೊಬ್ಬ ವ್ಯಕ್ತಿ ಸತ್ತಿದ್ದಾನೆ, ಇಲ್ಲಿರೋ ಸ್ಟಾಫ್ ನ ನೆಗ್ಲಿಜೆನ್ಸ್ ಇದೆ. ಮತ್ತೆ ಅವ್ರು ಬೇಕು ಅಂತ ಅವ್ರು ನಮ್ಗೆ ಆಂಬ್ಯುಲೆನ್ಸ್ ಕಳ್ಸ್ಕೊಡಿ ಅಂತ ಕೇಳಿದ್ರೆ ಇಲ್ಲಿರೋ ಒಬ್ಬ ನರ್ಸ್ ಹೇಳ್ತಾಳಂತೆ, ನಾನು ಈ ಒಬ್ಬ ಪ್ರೈವೇಟ್ ಆಂಬ್ಯುಲೆನ್ಸ್ ನನ್ನ ಪರಿಚಯ ಇದೆ, ನಾನು ಕಳ್ಸ್ಕೊಡ್ತೀನಿ, ದುಡ್ಡಾಗುತ್ತೆ ಅಂತ ಹೇಳ್ತಾಳೆ. ಇದನ್ನ ಇನ್ನು ಸಾರ್ವಜನಿಕರಿಗೆ ಕೊಡ್ತಿರೋ ಉಚಿತ ಆರೋಗ್ಯ ಚಿಕಿತ್ಸೆ ನಮ್ಮ ಸಾರ್ವಜನಿಕ ಆಸ್ಪತ್ರೆ ಸಿಗ್ತಾ ಇರೋದು. ಇದ್ರ ಬಗ್ಗೆ ಯಾರು ಕೇಳೋರಿಲ್ವಾ? ಎಷ್ಟು ಇನ್ನೆಷ್ಟು ಹೋರಾಟಗಳಾಗ್ಬೇಕು, ಎಷ್ಟು ಪ್ರಾಣಗಳು ಹೋಗ್ಬೇಕಿಲ್ಲಿ? ಇನ್ನ ಪ್ರಾಣಗಳು ಹೋಗ್ತಾನೆ ಇರ್ಬೇಕಾ? ಬರೋರೆಲ್ಲ ಇಲ್ಲಿ ಬರೋರೆಲ್ಲ ನಿರ್ಗತಿಕರು, ಬಿಲೋ ಪಾವರ್ಟಿ ಲೈನ್ ಇರೋರು, ದುಡ್ಡಿಲ್ದಿರೋರು ಹಾಸ್ಪಿಟ್ಲ್ ಚಿಕಿತ್ಸೆ ಬೇಕು ಅಂತ ಕೊಡ್ತಾರೆ. ಬಂದಾಗ ನೀನ್ ಬೆಡ್ ಅಲ್ಲಿ ನೀನ್ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ನೀನ್ ಕೊಡಕ್ ಆಗಿಲ್ಲ ಅಂದ್ಮೇಲೆ ಯಾವ್ದೇ ಡಾಕ್ಟರ್ ಇಲ್ಲ ರೀ. ಆ ಡಾಕ್ಟರ್ ಇದ್ದಾಗ ಅವ್ನ್ ಸಬಾರ್ಡಿನೇಟ್ ಅವ್ನ ತಲೆಗೇಟ್ ಆಗಿದೆ ಅಂದ್ರೆ ನಿಂಗೆ ನಿಂಗೆ ಅರ್ಥ ಆಗಿಲ್ಲ ಹೋಗ್ಲಿ, ಇನ್ನೊಬ್ಬ ಡಾಕ್ಟರ್ ಅಲ್ವಾ, ಡಾಕ್ಟರ್ ಕೆಲಸ ಬಂದಲ್ವ ಪ್ರಾಣ ಉಳಿಸೋದಷ್ಟಲ್ವಾ, ಆ ಕೆಲಸನ ನೀನ್ ಮಾಡಕ್ ಆಗಿಲ್ಲ ಅಂದ್ಮೇಲೆ ಇವತ್ತು ನಿನ್ನೆ ಅಲ್ಲ ಶ್ರೀನಿವಾಸಪುರದ ಒಬ್ಬ ರೈತ ಇವತ್ತು ತೀರಿ ಹೋಗ್ತಾನೆ ಅಂದ್ರೆ ನಾಳೆ ಬೆಳಗ್ಗೆ ಇನ್ನೂ ರೈತರು ಇದೇ ಪರಿಸ್ಥಿತಿ. ಇವತ್ತು ರೈತರು ಎಚ್ಚೆತ್ತಾಗಿ ಹೋಗಿದೆ, ಪ್ರತಿ ರೈತನು ಬಂದು ಗಲಾಟೆ ಮಾಡಬೇಕಾಗಿದೆ. ಟ್ರೀಟ್ಮೆಂಟ್ ಕೊಡ್ತಿಲ್ಲ ಅಂದ್ರೆ ಇನ್ನೊಂದು ಅವನಿಗೆ ಸರಿಯಾದ ಉಸಿರಾ ಉಸಿರಾಡ್ತಿಲ್ಲ ಅಂತ ಹೇಳಿದ್ರು. ಉಸಿರಾಡಿದಾಗ ನೀವು ಅಟ್ಲೀಸ್ಟ್ ಆಕ್ಸಿಜನ್ ಆದ್ರೂ ಸಪ್ಲೈ ಕೊಡ್ಬೇಕಾ ಬೇಡ? ಆಕ್ಸಿಜನ್ ಸಪ್ಲೈ ಕೊಡಕ್ಕೂ ನಿಮ್ಗಿಲ್ಲ, ಉಸಿರಾಡಕ್ಕೂ ಇದಿಲ್ಲ. ಸುಮ್ನೆ ಬಂದು ಕಾಲಿಗೆ ಬ್ಯಾಂಡೇಜ್ ಕಟ್, ತಲೆಗೆ ಏಟಾದ್ರೆ ತಾಲ ಕಾಲಿಗೆ ಬ್ಯಾಂಡೇಜ್ ಕಟ್ಟೋದು ಯಾವ ಡಾಕ್ಟರ್ ನೋಡಿದಿರಾ? ತಲೆಗೆ ಏಟಾಗಿ ಸತ್ತಿರೋದಪ್ಪ, ಕಾಲಿಗೆ ಬ್ಯಾಂಡೇಜ್ ಕಟ್ಟಿದ್ದಾರೆ. ಯಾರ್ ನೆಗ್ಲಿಜೆನ್ಸ್ ಇದು? ಸೊ ಯಾರು ಇವತ್ತು ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟಿದಾರೋ, ಯಾರು ಸಂಬಂಧಪಟ್ಟ ಇಷ್ಟೊತ್ತಾಯ್ತು ಟಿ ಎಚ್ ಒ ಬಂದಿಲ್ಲ, ಸಂಬಂಧ ಅಡ್ಮಿನಿಸ್ಟ್ರೇಟಿವ್ ಡಾಕ್ಟರ್ ಅಂತ ಒಬ್ರಿದ್ರೆ ಅಂತ ಅವ್ರು ಬರ್ತಾ ಇಲ್ಲ ಇಲ್ಲಿಗೆ. ಆ ರಾತ್ರಿ ಒಂದು ರಾತ್ರಿ ಬಂದು ಎಷ್ಟು ಹನ್ನೆರಡುವರೆ ಒಂದು ಗಂಟೆಗೆ ಮಾರ್ಚಲ್ಲಿ ಬಾಡಿ ಹಾಕಿರೋದು. ಇಷ್ಟವರೆಗೂ ಒಂದು ಬಾಡಿ ಅವನು ಬರ್ತಾರ, ಅವನ ಗಾಡಿ ಒಂದ್ ಬಾಡಿ ತಗೊಂಡ್ಬಂದು ಮಾರಿ ಒಬ್ಬ ಡಾಕ್ಟರ್ ಹತ್ರ ಕರ್ಕೊಂಡ್ಬಂದ್ರೆ ಮನುಷ್ಯ ಬದುಕಿದನ ಸತ್ತಿದನ ನೋಡಿ ಮಾರ್ಚರಿಗೆ ಹಾಕ್ಬೇಕು. ಡೈರೆಕ್ಟ್ ತಗೊಂಡ ಮಾರ್ಚರಲ್ಲಿ ಹಾಕ್ತಾರ ಅಂದ್ರೆ ಮನುಷ್ಯನ್ ಚೆಕ್ ಮಾಡೋ ಯೋಗ್ಯತೆ ನಿಮ್ಗಿಲ್ವಾ? ಇದೇನ ನೀವು ಸರ್ವಿಸ್ ಕೊಡ್ತಾ ಇರೋದು ಹಾಸ್ಪಿಟಲ್ ಅಲ್ಲಿ? ನೀವು ಡೈರೆಕ್ಟ್ ಆಗಿ ಮಾರ್ಚರಿಗೆ ನೀವು ಕರ್ಕೊಂಡು ಕೂರಿಸ್ಬಿಡ್ತೀರ. ಅವನು ಹೇಳ್ತಾನೆ, ಒಬ್ಬ ಇಲ್ಲಿ ಕೆಲ್ಸದವನು ಹೇಳ್ತಾನೆ, ನಾನೇ ಕೇಳಿದ್ದೀನಿ, ಆ ವಿಡಿಯೋಸು ಇದೆ. ಏ ಏನಪ್ಪ ಬಂದಿದ ತಕ್ಷಣ ಯಾರಪ್ಪ ಡಾಕ್ಟರ್ ನೋಡ್ಬೇಕಾ ನೀನ್ ನೋಡ್ಬೇಕಾ ಬಾಡಿನ ಅಂದ್ರೆ, ಹೌದು ಸರ್ ಡಾಕ್ಟರ್ ನೋಡ್ಬೇಕು. ಡಾಕ್ಟರ್ ನೋಡ್ದ ಇಲ್ಲ ನೋಡಿದೆ ಸರ್, ಮಾರ್ಚರಿ ಹೆಂಗ್ ಕರ್ಕೊಂಡದ ನೀನು ಅಂದ್ರೆ ಬದುಕಿರ್ಬೋದಲ್ಲ ವ್ಯಕ್ತಿ ಅವಾಗ. ಅವ್ನು ಬದುಕಿರೋ ತಗೊಂಡಾಗ ಮಾರ್ಚರಿಯಲ್ಲಿ ಇಡ್ತೀರ ನೀವು? ಸತ್ತಿದಾನಂತ ಇದು ಟೆಸ್ಟ್ ಮಾಡ್ಬೇಕಾದ್ರೆ ಡಾಕ್ಟರ್ ಟೆಸ್ಟ್ ಮಾಡಿ ಹೇಳಿದಾನ ಅವನು, ಅವ್ನು ಸತ್ತಿದಾನಪ್ಪ ಅಂತ ಹೇಳಿದಿರ ಏನನ್ನ? ನೀವು ಏನು ಹೇಳಿಲ್ಲ ಅಂದ್ರೆ what type of treatment is going on in Chintamani government hospital? ತಗೊಳಲ್ವಾ? Indian medical association ಇಂಥ ಡಾಕ್ಟರ್ಸ್ ಮೇಲೆ ತಗೊಬೇಕು, ಆಕ್ಷನ್ ತಗೊಬೇಕು. ಇವತ್ತು ಟಿ ಎಚ್ ಒ ಬರ್ಬೇಕು, ಡಿ ಎಚ್ ಒ ಬರ್ಬೇಕು. ಇಲ್ಲಾಂದ್ರೆ ಅವ್ರು ಹೋರಾಟ ಇನ್ನೂ ಒಂದು ಉಗ್ರವಾದ ಹೋರಾಟ ಮಾಡ್ತಾರೆ. ಇವತ್ತೆಲ್ಲ ಮಾಧ್ಯಮದವರು ಹೇಳ್ತೀರಿ, ಮಾಧ್ಯಮದವರು ಇದ್ರ ಬಗ್ಗೆ ತುಂಬಾ ಗಮನ ಹರಿಸಬೇಕಾಗಿದೆ. ತುಂಬಾ ನೆಗ್ಲಿಜೆಂಟ್ ಆಗಿ ನಡ್ಕೊಂತ ಇದಾರೆ ಇಲ್ಲಿ ಹಾಸ್ಪಿಟಲ್.